ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನಮ್ಮ ದೇಶದ ಮೇಲೆ ಇಷ್ಟೆಲ್ಲ ಟ್ಯಾರಿಫ್ಗಳನ್ನು ಹಾಕಿದ್ರೂ ಕೂಡ ಅದ್ಯಾವುದಕ್ಕೂ ಸಹ ನಮ್ಮ ಭಾರತ ಯಾಕೆ ಬಗ್ತಾ ಇಲ್ಲ? ಜಗತ್ತಿನ ಬಲಿಷ್ಠ ದೇಶಗಳಾದ ಫ್ರಾನ್ಸ್, ಇಟಲಿ, ಜರ್ಮನಿ, ಜಪಾನ್ ಹಾಗೂ ಯುರೋಪಿನ ಬಹುತೇಕ ಎಲ್ಲ ದೇಶಗಳು ಕೂಡ ಡೊನಾಲ್ಡ್ ಟ್ರಂಪ್ ಅವರ ಮುಂದೆ ಸೆರೆಂಡರ್ ಆಗಿರುವಾಗ ನಮ್ಮ ಭಾರತ ಮಾತ್ರ ಯಾವ ಸಾಮರ್ಥ್ಯದ ಆಧಾರದಲ್ಲಿ ಅಮೆರಿಕದ ಇಷ್ಟೆಲ್ಲ ಟ್ಯಾರಿಫ್ಗಳನ್ನು ಎದುರಿಸ್ತಾ ಇದೆ ಮತ್ತು ನಮ್ಮ ದೇಶದ ಯಾವ ಅಂಶ ನಮಗೆ ಈ ಶಕ್ತಿಯನ್ನು ನೀಡ್ತಾ ಇದೆ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಲ್ಲೂ ಕೂಡ ಖಂಡಿತ ಬಂದಿರ್ಬೋದು. ಇದು ನಿಮ್ಮ ಪ್ರಶ್ನೆ ಮಾತ್ರ ಅಲ್ಲ, ಜಗತ್ತಿನ ಬಹುತೇಕ ದೇಶಗಳು ಇದೇ ಪ್ರಶ್ನೆಯನ್ನು ಕೇಳ್ತಾ ಇವೆ. ಈ ಶಕ್ತಿ ಬೇರೆ ಯಾವುದೂ ಅಲ್ಲ, ನಮ್ಮ ಭಾರತದ ಖಜಾನೆ, ಅಂದರೆ ಫಾರೆಕ್ಸ್ ರಿಸರ್ವ್. ಹೌದು, ಅಮೆರಿಕದ ಈ ಟ್ಯಾರಿಫ್ ವಾರನ್ನು ಎದುರಿಸಲು ನಮ್ಮ ಲೀಡರ್ಗಳಿಗೆ ಬ್ಯಾಕಪ್ ಆಗಿ ನಮ್ಮ ಭಾರತದ ಖಜಾನೆ ಬೆಟ್ಟದ ಹಾಗೆ ಬೆನ್ನಿಗೆ ನಿಂತು ನಮ್ಮ ದೇಶವನ್ನು ಕಾಪಾಡ್ತಾ ಇದೆ. ಇದೇ ಖಜಾನೆಯ ವಿಚಾರವಾಗಿ ಅತ್ಯಂತ ಖುಷಿಯ ಸುದ್ದಿಯೊಂದು ಬಂದಿದೆ. ಸ್ಕ್ರೀನ್ ಮೇಲೆ ನೀವು ನಮ್ಮ RBI ಜಾರಿ ಮಾಡಿರುವ ಈ ತಿಂಗಳ ರಿಪೋರ್ಟನ್ನು ನೋಡ್ತಾ ಇರ್ಬೋದು. ನಮ್ಮ ದೇಶದ ಖಜಾನೆಯಲ್ಲಿರುವ ಫಾರೆಕ್ಸ್ ರಿಸರ್ವ್ನ ಮೊತ್ತ 700 ಬಿಲಿಯನ್ ಡಾಲರ್ಗಳನ್ನು ದಾಟಿದೆ. ಅಂದರೆ ಹತ್ತತ್ರ ಸುಮಾರು 703 ಬಿಲಿಯನ್ ಡಾಲರ್ಸ್ ಆಗಿದೆ. ಈ ಮೊತ್ತ ನಮ್ಮ ಖಜಾನೆಯ ಈ ಹಿಂದಿನ ಆಲ್ ಟೈಮ್ ಹೈಗಿಂತ ಕೇವಲ $1 ಬಿಲಿಯನ್ ಕಡಿಮೆ ಇದೆ ಅಷ್ಟೇ. ಇನ್ನೇನು ಒಂದು ವಾರದಲ್ಲಿ ನಾವು ಈ $1 ಬಿಲಿಯನ್ ಕೂಡ ಜೋಡಿಸಿ ಆಲ್ ಟೈಮ್ ಹೈ ರೆಕಾರ್ಡನ್ನು ಬ್ರೇಕ್ ಮಾಡುವ ಹಂತವನ್ನು ತಲುಪುತ್ತೇವೆ. ಅಂದರೆ ಇಂತಹ ಸಂಕಟದ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ದೇಶದ ಫಾರೆಕ್ಸ್ ರಿಸರ್ವ್ ಅನ್ನೋದು ದಾಖಲೆಯ ಮಟ್ಟ ತಲುಪುವ ಹಂತದಲ್ಲಿದೆ. ಸ್ನೇಹಿತರೆ, ಈ ವರದಿ ಏನಿದೆಯಲ್ಲ, ಇದು ಕೇವಲ ನಂಬರ್ಸ್ ಅಲ್ಲ, ಇದು ನಮ್ಮ ದೇಶದ ಆರ್ಥಿಕ ಶಕ್ತಿಯ ಭದ್ರ ಬುನಾದಿ ಕೂಡ ಹೌದು. ಇದೇ ಶಕ್ತಿ ಡೊನಾಲ್ಡ್ ಟ್ರಂಪ್ ಅವರ ಟ್ಯಾರಿಫ್ ವಿರುದ್ಧ ಹೋರಾಡಲು ನಮಗೆ ಮೇಗಾ ಲಿವರೇಜ್ ಅನ್ನು ಕೂಡ ನೀಡುತ್ತೆ. ಅದು ಹೇಗೆ ಅನ್ನೋದನ್ನು ನಾನು ನಿಮಗೆ ಸರಳವಾಗಿ ಹೇಳ್ತೀನಿ ಕೇಳಿ. ಉದಾಹರಣೆಗೆ, ಈಗಲೂ ಕೂಡ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಮೇಲೆ ಹಾಕಿರುವ ಟ್ಯಾಕ್ಸನ್ನು ಇನ್ನಷ್ಟು ಹೆಚ್ಚಿಸಿ 100% ಮಾಡೋದಾಗಿ ಬೆದರಿಕೆ ಹಾಕ್ತಾ ಇದ್ರೂ ಕೂಡ ಅಮೆರಿಕದ ಹಲವಾರು ಅತಿದೊಡ್ಡ ಕಂಪನಿಗಳು ಈಗಲೂ ಕೂಡ ನಮ್ಮ ಭಾರತದಲ್ಲಿ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟನ್ನು ಮಾಡೋದಾಗಿ ನಿರಂತರವಾಗಿ ಘೋಷಣೆಗಳನ್ನು ಮಾಡ್ತಾ ಇವೆ. ಕೇವಲ ಅಮೆರಿಕ ಮಾತ್ರ ಅಲ್ಲ, ಜಗತ್ತಿನ ಇನ್ನಿತರ ದೇಶಗಳ ಇನ್ವೆಸ್ಟರ್ಗಳು ಕೂಡ ಭಾರತದಲ್ಲಿ ನಿರಂತರವಾಗಿ ತಮ್ಮ ಹೂಡಿಕೆಗಳನ್ನು ಮಾಡ್ತಾ ಇದ್ದಾರೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಪ್ರಕಾರ ಭಾರತ ಒಂದು ಡೆಡ್ ಎಕಾನಮಿ. ಹಾಗಿದ್ರೂ ಕೂಡ ಈ ಇನ್ವೆಸ್ಟರ್ಗಳು ನಮ್ಮ ದೇಶದಲ್ಲಿ ಹೂಡಿಕೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ನೇರ ಕಾರಣ ನಮ್ಮ ಭಾರತದ ಖಜಾನೆಯಲ್ಲಿರುವ $700 ಬಿಲಿಯನ್ ಮೊತ್ತದ ಪ್ಯೂರ್ ಕ್ಯಾಶ್ ಮತ್ತು ಗೋಲ್ಡ್ ರಿಸರ್ವ್. ಇನ್ವೆಸ್ಟರ್ಗಳಿಗೂ ಕೂಡ ಚೆನ್ನಾಗಿ ಗೊತ್ತು, ನಾಳೆಯ ದಿನ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಮೇಲೆ ಎಷ್ಟೇ ಪ್ರಮಾಣದ ರ್ಯಾಡಿಕಲ್ ಸ್ಯಾಂಕ್ಷನ್ಗಳನ್ನು ಹಾಕಿದರೂ ಕೂಡ ಭಾರತ ತನ್ನ ಬಳಿ ಇರುವ ಹ್ಯೂಮಂಗಸ್ ಫಾರೆಕ್ಸ್ ರಿಸರ್ವ್ನಿಂದ ಅದನ್ನ ಫೇಸ್ ಮಾಡುತ್ತೆ ಮತ್ತು ನಮ್ಮ ಹಣ ಅಲ್ಲಿನ ಮಾರ್ಕೆಟ್ನಲ್ಲಿ ಸೇಫ್ ಆಗಿರುತ್ತೆ ಅನ್ನೋದು. ಅಷ್ಟೇ ಅಲ್ಲದೆ ಡೊನಾಲ್ಡ್ ಟ್ರಂಪ್ ಅವರು ನಮ್ಮ ಭಾರತದ ಎಕಾನಮಿ ಮತ್ತು ನಮ್ಮ ರೂಪಾಯಿ ಮೌಲ್ಯವನ್ನು ಬೀಳಿಸೋದಕ್ಕೆ ಪ್ರಯತ್ನ ಪಟ್ಟಾಗ ನಾವು ನಮ್ಮ ಖಜಾನೆಯಲ್ಲಿರುವ ದೊಡ್ಡ ಮಟ್ಟದ ರಿಸರ್ವ್ನಿಂದ ಅಮೆರಿಕನ್ ಡಾಲರನ್ನು ಸ್ವಲ್ಪ ಸ್ವಲ್ಪನೇ ಮಾರುಕಟ್ಟೆಗೆ ಬಿಡುಗಡೆ ಮಾಡಿ ನಮ್ಮ ಇಂಡಿಯನ್ ಕರೆನ್ಸಿ ವ್ಯಾಲ್ಯೂ ಒಂದೇ ಸಮನೆ ಕಡಿಮೆ ಆಗದ ಹಾಗೆ ಮತ್ತು ಬೆಲೆ ಏರಿಕೆಯಂತಹ ಪರಿಸ್ಥಿತಿ ನಿರ್ಮಾಣ ಆದಾಗ ಕೂಡ ಡಾಲರನ್ನು ಬಿಡುಗಡೆ ಮಾಡಿ ಬೆಲೆ ಏರಿಕೆಯನ್ನು ಕೂಡ ಕಂಟ್ರೋಲ್ಗೆ ತರೋದಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಭಾರತದ ಬಳಿ ಇಷ್ಟೊಂದು ದೊಡ್ಡ ಪ್ರಮಾಣದ ಖಜಾನೆ ಇರೋದ್ರಿಂದ ಇನ್ನೊಂದು ಅತಿ ದೊಡ್ಡ ಲಾಭ ಇದೆ. ಅದನ್ನೇ ಇನ್ವೆಸ್ಟರ್ಗಳು ಕೂಡ ಪ್ರಮುಖವಾಗಿ ನೋಡೋದು. ಅದೇನಪ್ಪ ಅಂದರೆ, ಒಂದು ವೇಳೆ ಯುದ್ಧದಂತಹ ಪರಿಸ್ಥಿತಿ ಬಂದರೂ ಕೂಡ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಸದೃಢವಾಗಿ ಇರೋ ಹಾಗೆ ಇದು ನೋಡಿಕೊಳ್ಳುತ್ತೆ. ಉದಾಹರಣೆಗೆ ನಮ್ಮ ಭಾರತ ಯಾವುದಾದ್ರೂ ಯುದ್ಧದಲ್ಲಿ ಸಿಲುಕಿದ್ರೆ ನಮ್ಮ ದೇಶದ ಆರ್ಥಿಕ ಖಜಾನೆ ನಾವು ಒಂದೇ ಒಂದು ರೂಪಾಯಿ ಸಂಪಾದನೆ ಮಾಡದೇ ಇದ್ದರೂ ಕೂಡ ಒಂದು ವರ್ಷದ ಕಾಲ ನಾವು ಯಾವುದೇ ಬೆಳೆಯನ್ನು ಬೆಳೆಯಲು ಆಗದೆ ಸುಮ್ಮನೆ ಇದ್ದರೂ ಕೂಡ ನಮಗೆ ಬೇಕಾಗುವಷ್ಟು ಆಹಾರವನ್ನು ಇತರ ದೇಶಗಳಿಂದ ಇಂಪೋರ್ಟ್ ಮಾಡಿಕೊಂಡು ದೇಶದ ಜನತೆಯ ಹೊಟ್ಟೆ ತುಂಬಿಸುವ ಮತ್ತು ನಮ್ಮ ಅಗತ್ಯತೆಗಳಿಗೆ ಬೇಕಾಗುವ ಇನ್ನಿತರ ಎಲ್ಲ ವಸ್ತುಗಳನ್ನು ಹೊರ ದೇಶಗಳಿಂದ ಆಮದು ಮಾಡಿಕೊಂಡು ಬಳಸುವಷ್ಟು ಈ ಸಾಮರ್ಥ್ಯವನ್ನು ಒಂದು ವರ್ಷಗಳ ಕಾಲ ನಮಗೆ ನಮ್ಮ ದೇಶದ ಖಜಾನೆ ನೀಡುತ್ತೆ. ಸ್ನೇಹಿತರೆ, ಯಾವ ದೇಶದ ಖಜಾನೆ ನಮ್ಮ ಭಾರತ, ಚೀನಾ, ಜಪಾನ್, ಸ್ವಿಟ್ಜರ್ಲ್ಯಾಂಡ್ ಮುಂತಾದ ದೇಶಗಳ ಹಾಗೆ ಸ್ಟ್ರಾಂಗ್ ಆಗಿರುತ್ತೋ ಅದೇ ದೇಶಗಳು ಟಾಪ್ 10 ಎಕಾನಮಿ ಲಿಸ್ಟ್ನಲ್ಲಿ ಬರೋದು. ಹಾಗೆಯೇ ಜಗತ್ತಿನಲ್ಲಿ ಎಕಾನಮಿಕ್ ಸೂಪರ್ ಪವರ್ ಅನ್ಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದು. ಜಗತ್ತಿನ ಇನ್ವೆಸ್ಟರ್ಗಳು ಕೂಡ ಯಾವ ದೇಶದ ಎಕಾನಮಿ ಸ್ಟ್ರಾಂಗ್ ಮತ್ತು ಸ್ಟೇಬಲ್ ಆಗಿದೆಯೋ ಅದೇ ದೇಶವನ್ನು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಕೂಡ ಆಯ್ಕೆ ಮಾಡೋದು. ಆ ದೇಶದ ಆರ್ಥಿಕ ಖಜಾನೆ ಪಾಕಿಸ್ತಾನ, ಬಾಂಗ್ಲಾದೇಶ, ಶ್ರೀಲಂಕಾದಂತಹ ದೇಶಗಳ ಹಾಗೆ ಇದ್ದರೆ ಅಲ್ಲಿ ಯಾವುದೇ ದೇಶದ ಇನ್ವೆಸ್ಟರ್ಗಳು ಕೂಡ ಹೂಡಿಕೆಯನ್ನು ಮಾಡೋದಕ್ಕೆ ಮುಂದಾಗೋದಿಲ್ಲ. ದೇಶದ ಬಳಿ ಇರುವ ಈ ಖಜಾನೆ ಅನ್ನೋದು ಸರ್ವರೋಗಕ್ಕೂ ಅದೇನೋ ಮದ್ದು ಅನ್ನೋ ಹಾಗೆ ಈ ಥರ ಎಲ್ಲ ರೀತಿಯಲ್ಲೂ ನಮ್ಮ ದೇಶಕ್ಕೆ ಬೇಕಾಗುವ ಪ್ರಮುಖ ಶಕ್ತಿಗಳನ್ನು ನಮಗೆ ನೀಡುತ್ತೆ. ಆದರೆ ನಮ್ಮ ಭಾರತದ ಫಾರೆಕ್ಸ್ ರಿಸರ್ವ್ನಲ್ಲಿ ಡಾಲರ್ ಕರೆನ್ಸಿಯು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಅದನ್ನು ನಿಧಾನಕ್ಕೆ ಆದಷ್ಟು ಬೇಗ ಗೋಲ್ಡ್ ಅಥವಾ ಯೂರೋ ಕರೆನ್ಸಿಗೆ ಕನ್ವರ್ಟ್ ಮಾಡುವ ಅಗತ್ಯ ತುಂಬಾ ಇದೆ. ಯಾಕಂದರೆ ಈ ಡೊನಾಲ್ಡ್ ಟ್ರಂಪ್ ಮಹಾಶಯ ಯಾವಾಗ ಡಾಲರನ್ನು ಒಂದು ಅಸ್ತ್ರವಾಗಿ ಬಳಸಿಕೊಳ್ತಾರೆ ಅನ್ನೋದನ್ನು ಯಾರು ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಭಾರತ ಈ ನಿಟ್ಟಿನಲ್ಲಿ ದೊಡ್ಡ ಮಟ್ಟದಲ್ಲಿ ಕೆಲಸ ಕೂಡ ಆರಂಭ ಮಾಡಿದೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೋಲ್ಡ್ ಕೂಡ ಪರ್ಚೇಸ್ ಮಾಡೋದಕ್ಕೆ ಶುರು ಮಾಡಿದೆ. ಈ ಬಗ್ಗೆ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋದಲ್ಲಿ ವಿಸ್ತಾರವಾಗಿ ಹೇಳ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನಲನ್ನು Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ನಮ್ಮ ಭಾರತದ ಖಜಾನೆಯ ಈ ಬಂಪರ್ ಗ್ರೋತ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.